ಎಸ್ ಮಾಜಿ ಕೇಂದ್ರ ಸಚಿವ, ಸಂಸದರು ಹಾಗೂ ಮೈಸೂರು ಚಾಮರಾಜನಗರ ಭಾಗದ ಪ್ರಭಾವಿ ದಲಿತ ಮುಖಂಡ, ಸ್ವಾಭಿಮಾನಿ ರಾಜಕಾರಣಿ ಎಂದೇ ಹೆಸರಾಗಿದ್ದ V Srinivas Prasad ಅವರ ಮೊದಲನೇ ವರ್ಷದ ಪುಣ್ಯ ಸ್ಮರಣೆಯನ್ನ ಮೈಸೂರು ಜಿಲ್ಲೆ ನಂಜನಗೂಡಿನಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. V Srinivas Prasad ಅಭಿಮಾನಿ ಬಳಗದಿಂದ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಆಯೋಜಿಸಿದ್ದ ಸರಳ ಕಾರ್ಯಕ್ರಮವನ್ನ ಬಿಜೆಪಿ ಮುಖಂಡ ಮಹಾದೇವಯ್ಯ, ಬರಹಗಾರ ಮಲ್ಗುಂಡಿ ಮಹಾದೇವಸ್ವಾಮಿ, ನಗರಸಭೆ ಅಧ್ಯಕ್ಷ ಶ್ರೀಕಂಠ ಸ್ವಾಮಿ, ಕುರಹಳ್ಳಿ ಸುಬ್ಬಣ್ಣ, ಹೆಮ್ಮಾರ್ಗಲ್ಲ ಸೋಮಣ್ಣ ಸೇರಿದಂತೆ ದಲಿತ ಸಂಘಟನೆ ಮತ್ತು V Srinivas Prasad ಅಭಿಮಾನಿ ಬಳಗದ ಇತರರು ದೀಪ ಬೆಳಗಿಸಿ V Srinivas Prasad ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮಕ್ಕೂ ಮುನ್ನ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ಅತಿಥಿ ಗಣ್ಯರು ನಂತರ ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ V Srinivas Prasad ಅವರ ಒಡನಾಟಗಳನ್ನ ಮೆಲುಕು ಹಾಕಿದ್ರು. ಬಿಜೆಪಿ ಮುಖಂಡ ಮಹದೇವಯ್ಯ ಮಾತನಾಡಿ, ನನ್ನ ಮತ್ತು V Srinivas Prasad ಅವರ ನಡುವೆ ಅಪಾರ ಒಡನಾಟವಿತ್ತು. ಅವತ್ತಿನ ರಾಜಕೀಯ ಕಾರಣಗಳಿಂದ ಅವರ ವಿರುದ್ಧ ಚುನಾವಣೆ ನಿಂತಿದ್ದೆ. ಚುನಾವಣೆಯಲ್ಲಿ ನಾನು ಸೋತು ಪ್ರಸಾದ್ ಅವರು ಗೆದ್ದಿದ್ದರು. ಹಾಗಂತ ಅವರು ಯಾವತ್ತೂ ದ್ವೇಷದ ರಾಜಕಾರಣ ಮಾಡಲಿಲ್ಲ. ನನ್ನನ್ನ ಮನೆಗೆ ಕರೆಸಿ ಮಾತನಾಡಿದ ಅವರು ನನ್ನ ವಿರುದ್ಧ ಕೆಲವರು ಏನೇ ಪಿತೂರಿ ಮಾಡಿದರೂ ಅದಕ್ಕೆ ಕಿವಿಗೊಡದೆ ನನ್ನನ್ನ ಬೆಂಬಲಿಸುತ್ತಾ ಬಂದಿದ್ರು. ಇಂತಹ ಮಹಾನ್ ನಾಯಕ ನಮ್ಮನ್ನ ಅಗಲಿ ಇಂದಿಗೆ ಒಂದು ವರ್ಷ ಅಂದ್ರೆ ನಿಜಕ್ಕೂ ಬೇಸರವಾಗ್ತಾ ಇದೆ. V Srinivas Prasad ಅವರ ಚಿಂತನೆ ಮತ್ತು ರಾಜಕೀಯ ಬದ್ಧತೆ ಯುವ ಪೀಳಿಗೆಗೆ ಮಾದರಿ ಮತ್ತು ಸದಾ ಜೀವಂತ ಇರುತ್ತೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ರು.
ನನಗೆ ಅವರೆಷ್ಟು ದೊಡ್ಡ ಮನಸ್ಸು, ಎಷ್ಟು ರಾಜಕೀಯ ಚಿಂತಕರು ಅನ್ನೋದಕ್ಕೆ ನಾನು ಹೇಳ್ತೀನಿ. ನಾನು ಅವ್ರಿಗೆ ಸೋತ ಮೇಲೆ ಒಂದಿನ ನನ್ನನ್ನು ಕರೆಸಿದ್ರು, ಬಪ್ಪ ಇಲ್ಲಿ ಅಂತ. ನೀನು ಬೇಸರ ಮಾಡ್ಕೊಬೇಡ ಕಣಯ್ಯ, ನೀನು ಒಳ್ಳೆ ರಾಜಕಾರಣಿ, ಸಂಘಟನೆ ಚತುರತೆ ಇದೆ ನಿನಗೆ, ಇವತ್ತಲ್ಲ ಅಲ್ಲ ನಾಳೆ ನಿನಗೆ ರಾಜಕೀಯದಲ್ಲಿ ಭವಿಷ್ಯ ಇರ್ತದೆ, ಹೆದರ್ಕೋಬೇಡ, ನನ್ನ ಎದುರು ಸೋತಿ ಸೋತಿದ್ಯಾ ಅಂತ ತುಂಬ ಸಂತೋಷ ನನಗೆ, ಭಾಳ ಸಂತೋಷ. ಯಾಕೆಂದರೆ ನಿನ್ನ ಎದುರಿಗೆ ನಾ ಸೋತ್ಬಿಟ್ಟಿದ್ರೆ ನಾನು ಬದುಕ್ತಿರ್ಲಿಲ್ಲ ಕಣೋ ಅಂತ ಹೇಳಿದ್ರು. ಅದಕ್ಕಿಲ್ಲ ಸ್ವಾಮಿ, ನಾನು ನಿಂತ್ಕೋಬೇಕು ಅಂತ ನಿಂತ್ಕೊಳ್ಳಿಲ್ಲ, ಏನೋ ಫೋರ್ಸಿಂದ ಕ್ಯಾಂಡಿಡೇಟ್ ಯಾವಿಲ್ಲ ಅಂತ ಹೇಳಿದ್ರು, ನಾನು ನಿಂತ್ಕೊಂಡೆ. ಆದರೂ ಸಹ ತಾವು ಗೆದ್ದರೆ ಭಗವಂತ ನಿಮ್ಗೆ ಒಳ್ಳೇದು ಮಾಡಿದ್ದಾನೆ, ಅದು ನೀವು ಮಾಡಿರ್ತಕ್ಕಂಥ ಪುಣ್ಯದ ಕೆಲಸಗಳು ಅಂತ ನಾನು ಅವ್ರಿಗೆ ಹೇಳಿದೆ. ನಾನು ಆವಾಗ ಮತ್ತೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನನಗೆ ಮಾತು ಕೊಟ್ಟರು, ನಿಮಗೆ ಚುನಾವಣೆಗೆ ನೆಕ್ಸ್ಟ್ ನಿನಗೆ ಟಿಕೆಟ್ ಕೊಡ್ತೇನೆ, ನಾನು ಕೊಡಿಸ್ತೀನಪ್ಪ, ಧೈರ್ಯವಾಗಿ ಕ್ಯಾಂಪೇನ್ ಮಾಡು ನೀನು ಅಂತ ಹೇಳಿದರು ನನಗೆ. ಆಮೇಲೆ ತದನಂತರ ನಾನು ಇನ್ನೇನು ಟಿಕೆಟ್ ಅನೌನ್ಸ್ ಮಾಡಿಸ್ತಾರೆ ನನಗೆ ಅಂತಕ್ಕಂಥ ನಂಬಿಕೆ ಇತ್ತು. ಆದರೆ ಕೊನೆ ಗಳಿಗೆನಲ್ಲಿ ಯಾರ್ಯಾರ್ದ ಫೋರ್ಸ್ಗೋಸ್ಕರ ಪಾಪ ಅವ್ರು ವ್ಯತ್ಯಾಸ ಮಾಡ್ಕೊಂಡು ಬೇರೆಯವ್ರ ಟಿಕೆಟ್ ಸಿಕ್ತು. ಆದರೂ ಸಹ ನಾನು ಧೃತಿಗೆ ಮೇಲೆ ನಾನು ಫೋನ್ ಮಾಡಿದ್ರು ಅವರು. ನನ್ನ ಮನೆಗೆ ಭಾಳಷ್ಟು ಜನ ಬಂದರು. ಶ್ರೀನಿವಾಸ್ ಪ್ರಸಾದ್ ಅವರು ಫೋನ್ ಮಾಡಿದ್ರು ನನಗೆ, ಮಾದೇವಯ್ಯ ನೀನು ಮಾತು ಕೊಟ್ಟಿದ್ದಿ, ನೀ ಬೇಸರ ಮಾಡ್ಕೋಬೇಡ, ಧೃತಿಗೆ ಬೇಡಪ್ಪ, ನೀನು ಸ್ವಲ್ಪ ನನ್ನ ನಡೀಲಿ ಸಹಕಾರ ಕೊಡಪ್ಪ ನೀನು ಅಂತ ಫೋನಲ್ಲಿ ಮಾತಾಡಿದ್ರು.
ಕಾರ್ಯಕ್ರಮದಲ್ಲಿ ಕುಂಬರಹಳ್ಳಿ ಸುಬ್ಬಣ್ಣ ಮಾತನಾಡಿ, ಸೈದ್ಧಾಂತಿಕವಾಗಿ ಗಟ್ಟಿಯಾಗಿದ್ದ ಅವರು ದಲಿತ ಸಮುದಾಯ ಸೇರಿದಂತೆ ಬಡ ಜನರ ಸಹಾಯಕ್ಕೆ ಸದಾ ನಿಂತವರು. ಈ ಮಹಾನ್ ನಾಯಕನನ್ನ ಪಕ್ಷಭೇದ ಮರೆತು ನಾವೆಲ್ಲರೂ ಸ್ಮರಿಸುತ್ತಾ ಇದ್ದೇವೆ. ಇದು ನಿಜಕ್ಕೂ ಹೆಮ್ಮೆಯ ವಿಚಾರ ಅಂತ V Srinivas prasad ಅವರ ಗುಣಗಾನ ಮಾಡಿದ್ರು.
ರಾಜಕಾರಣ ಇರೋಲ್ಲ. ಗ್ರಾಮ ಪಂಚಾಯತಿ ಸದಸ್ಯನಾಗಿ, ಸೊಸೈಟಿ ಅಧ್ಯಕ್ಷನಾಗಿ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷನಾಗಿ ಸುಮಾರು ಹದಿನಾಲ್ಕು ಎಮ್ ಎಲ್ ಎ ಚುನಾವಣೆಗಳನ್ನು ನನ್ನ ಮುಂಚೂಣಿತನದಲ್ಲಿ ನಡ್ಸ್ಕೊಂಡು ಬಂದಿರೋಂಥದ್ದು. ಮೊದಲು ಸಂತೆಮರಳಿ ಕ್ಷೇತ್ರದಲ್ಲಿ ಟಿ ಗೋಪಾಲ್ ಅಂತೇಳಿ ಒಬ್ಬರನ್ನ ಕರ್ಕೊಬಂದು ಬಿ ಜೆ ಪಿಯಲ್ಲಿ ನಿಲ್ಲಿಸಿ ಸುಮಾರು ಅವರು ಇಪ್ಪತ್ತೆಂಟು ಸಾವಿರ ಓಟ್ ತಗೊಂಡ್ರು. ಅವತ್ತು ಬಿ ಜೆ ಪಿಗೆ ಯಾರು ಓಟ್ ಬಾವುಟ ಕಟ್ಟಿದ್ರು ಕಿತ್ತಾಕ್ಬಿಡ್ತಿದ್ರು ಅಂತ ಸಂದರ್ಭದಲ್ಲಿ. ಅದಾದಮೇಲೆ ನೆಕ್ಸ್ಟ್ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಧ್ರುವನಾರಾಯಣ್ ಅವರು ರಾಜಶೇಖರ ಮೂರ್ತಿ ಅವ್ರ ಜೊತೆಲಿ ಬಿ ಜೆ ಪಿಗೆ ಬಂದ್ಬಿಟ್ರು. ಆವಾಗ ನಾವು ಧ್ರುವನಾರಾಯಣ್ ಅವ್ರ ಜೊತೆ ಸೇರ್ಕೊಂಡ್ವಿ. ಧ್ರುವನಾರಾಯಣ್ ಅವರು ಸಹ ಆರು ಸಾವಿರ ಓಟ್ ಮತಗಳಿಂದ ಸೋತರು. ಸೋತದ ಹೇಗಪ್ಪ ಅಂದರೆ ಶ್ರೀನಿವಾಸ್ ಪ್ರಸಾದ್ ಅವರು ಎಂ ಪಿ ಕ್ಯಾಂಡಿಡೇಟ್ ಬಾಣದ ಗುರುತು. ಆವಾಗ ಮೈತ್ರಿ ಇತ್ತು ಬಾಣ ಮತ್ತು ಬಿ ಜೆ ಪಿ. ಆವಾಗ ಏನಾಯಿತು, ಎ ಆರ್ ಕೃಷ್ಣಮೂರ್ತಿ ಅವ್ರಿಗೆ ಟಿಕೆಟ್ ಇರಲಿಲ್ಲ. ಪ್ರಸಾದ್ ಸಾಹೇಬ್ರು ಹೋಗಿ ಜೆ ಎಚ್ ಪಟೇಲ್ ಹತ್ರ ಟಿಕೆಟ್ ಕೊಡಿಸ್ಬಿಟ್ರು. ನಾವೇನು ಮಾಡೋದು, ಬಿ ಜೆ ಪಿಗೊಂದು ಬಾಣಕ್ಕೊಂದು ಕೇಳೋದು, ಅವರು ಎರಡನ್ನೂ ಬಾಣಕ್ಕೆ ಕೇಳೋದು. ಹಿಂಗಾಗಿ ಕನ್ಫ್ಯೂಸ್ ಆಗಿ ಏಳುವರೆ ಸಾವಿರ ಓಟು ಇನ್ವ್ಯಾಲಿಡ್ ಆಗ್ಬಿಡ್ತು. ಆಗ ಬ್ಯಾಲೆಟ್ ಪೇಪರ್ ಇತ್ತು. ಅವತ್ತೇ ಐದು ಸಾವಿರದಲ್ಲಿ ಧ್ರುವನಾರಾಯಣ ಅವ್ರು ಗೆಲ್ಬೇಕಾಯ್ತು. ಇನ್ವ್ಯಾಲಿಡ್ ಏಳುವರೆ ಸಾವಿರ, ಸೋತದ ಐದುವರೆ ಸಾವಿರ. ಅಂದರೆ ಪ್ರಸಾದ್ ಅವ್ರಿಗೊಂದು ಧ್ರುವನಾರಾಯಣ್ಗೊಂದು ಇಬ್ರಿಗೂ ಹಾಕ್ಬಿಟ್ರು ಓಟ ಒಂದೇ ಪೇಪರಲ್ಲಿ. ಅದಾದ್ಮೇಲೆ ಧ್ರುವನಾರಾಯಣ ಅವ್ರು ನೋಡಪ್ಪ, ಬಿ ಜೆ ಪಿಲಿ ಇದ್ರೆ ನಾವು ಗೆಲ್ಲಕ್ಕಾಗಲ್ಲ, ದಲಿತರು ಈ ಬ್ಯಾಕ್ವರ್ಡ್ಸ್ ಯಾರು ಓಟ್ ಹಾಕಲ್ಲ, ಕಾಂಗ್ರೆಸ್ ಹೊಂಟೋಗೋ ನಡೆ ಅಂತ ನಮ್ಮನ್ನ ಕಾಂಗ್ರೆಸ್ ಕರ್ಕೊಂಡು ಹೋದ್ರು. ಕಾಂಗ್ರೆಸ್ಸಲ್ಲಿ ಹೋಗಿ ಒಂದೇ ಅಷ್ಟೊಂದು ಹೋರಾಟ ಮಾಡಿ ಒಂದೇ ಒಂದು ಓಟ್ನಲ್ಲಿ ಗೆದ್ವಿ. ಗೆದ್ದಾದ್ಮೇಲೆ ತಿರ್ಗಾ ನೆಕ್ಸ್ಟ್ ಚುನಾವಣೆ ಅಷ್ಟೊತ್ತಿಗೆ ಕ್ಷೇತ್ರನೇ ಹೊರ್ಟೋಯ್ತು. ಕ್ಷೇತ್ರ ಹೋದಾದ್ಮೇಲೆ ನಾವು ಒಂದು ಸಭೆ ಮಾಡಿದ್ವಿ ಇಲ್ಲಿ ಬೀಳ್ಕೊಡುಗೆ.
ಬಿಜೆಪಿ ಮುಖಂಡ ಹೆಮ್ಮರ್ಗಾಲ ಸೋಮಣ್ಣ ಮಾತನಾಡಿ, ಮೈಸೂರು ಚಾಮರಾಜನಗರದ ದಲಿತರನ್ನ ಸಮಾಜದಲ್ಲಿ ಎಚ್ಚೆತ್ತುಕೊಳ್ಳುವಂತೆ ಮಾಡಿದ ಕೀರ್ತಿ V Srinivas prasad ಅವರಿಗೆ ಸಲ್ಲುತ್ತೆ. ಕೇವಲ ದಲಿತರು ಮಾತ್ರವಲ್ಲದೆ ಇತರೆ ಸಮುದಾಯಗಳ ಅನೇಕ ನಾಯಕರನ್ನ ಬೆಳೆಸಿದ್ದಾರೆ. ಚಾಮರಾಜನಗರದ ಶಾಸಕರಾದ ಪುಟ್ಟರಂಗ ಶೆಟ್ಟಿ ಇವತ್ತು ನಾಲ್ಕು ಬಾರಿ ಶಾಸಕರಾಗಿರುವ ಹಿಂದೆ ಪ್ರಸಾದ್ ಅವರ ಕೊಡುಗೆ ಇದೆ. ಅವರನ್ನ ಗುರುತಿಸಿ ಮೊದಲ ಬಾರಿ ಟಿಕೆಟ್ ಸಿಗಲು ಕಾರಣರಾದವರೇ ಪ್ರಸಾದ್ ಸಾಹೇಬ್ರು. ಇಂತಹ ನಾಯಕನನ್ನ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಇಂದು ಸ್ಮರಿಸಲಾಗುತ್ತಿರುವುದು ಶ್ಲಾಘನೀಯ. ಈ ಮಹಾನ್ ನಾಯಕ ನಮ್ಮನ್ನಾಗಲಿ ಇಂದಿಗೆ ಒಂದು ವರ್ಷ ಕಳೆದಿರುವುದು ತುಂಬಲಾರದ ನಷ್ಟ ಅಂತ ಕಂಬನಿ ಮಿಡಿದ್ರು.
ಇದು ಬಹಳ ಹಿಂದುಳಿದಂತ ಸಮಾಜ, ಇವ್ರು ಯಾರು ನೋಡೋರಿಲ್ಲ, ಇವ್ರನ್ನ ನೀವು ಬೆಳೆಸ್ಬೇಕು, ನೀವೆಲ್ಲ ಸಪೋರ್ಟ್ ಮಾಡಿ ಅಂತ ಬಹಳ ಪದೇ ಪದೇ ಒತ್ತಿ ಒತ್ತಿ ಹೇಳ್ತಿದ್ರು. ಆಗ ನಮ್ಗೆ ನಿಜವಾದ ಜೀವನದಲ್ಲಿ ಎಂಥ ಪುಣ್ಯಾತ್ಮ ನಮ್ಮ ಭಾಗದಲ್ಲಿ, ನಮ್ಮ ಜನಾಂಗದಲ್ಲಿ ಇದಾನೆ, ಎಂಥ ಸಹಕಾರ ನೀಡ್ತಾರೆ ಅಂತ ಅನ್ನೋದಕ್ಕೆ ನಾವು ಒಂದು ನಾವೇ ಸಾಕ್ಷಿಗಳು. ನಾವು ಹೋದಾಗ ನಮ್ಗೆ ಕರೆದು ಒಂದು ಒಳ್ಳೊಳ್ಳೆ ಭಾವನೆಗಳನ್ನ ಹೇಳ್ತಾ ಇದ್ರು, ನೋಡ್ರಪ್ಪ ನೀವು ಹಿಂಗ್ ನಡೀರಿ, ಈ ತರ ನಡ್ಕೊಳ್ಳಿ, ಒಗ್ಗಟ್ಟಾಗಿ ಹೋಗಿ, ನೀವು ಒಗ್ಗಟ್ಟಾಗಿ ಹೋಗ್ಲಿಲ್ಲ ಅಂದ್ರೆ ನಿಮ್ಗೆ ಏನೂ ಸಿಗಲ್ಲ ಅಂತ ಒಂದು ಪರಿಸ್ಥಿತಿ ಹೋದ್ ರಾಜಕಾರಣದಲ್ಲಿ. ನಮ್ಮನ್ನ ತುಳಿದಾಕ್ಬಿಡ್ತಾರ, ನಿಮ್ಮನ್ನ ನಮ್ಮನ್ನ ನಿಮ್ಮನ್ನ ತುಳಿಯೋಕೆ ಒಂದು ಸಂಚು ನಡೆಸ್ತಾರ, ಅದಕ್ಕೆ ನೀವು ಅವಕಾಶ ಕೊಡ್ಬೇಡಿ, ನೀವೆಲ್ಲ ಹೋಗಿ ಒಗ್ಗಟ್ಟಾಗಿ ಒಂದು ಹೋರಾಟ, ನಿಮ್ಮ ಹಕ್ಕನ್ನು ಪಡ್ಕೋಬೇಕಾದ್ರೆ ನೀವು ಹೋರಾಟ ಮಾಡ್ಬೇಕು ಅಂತ ಒಂದು ಬುದ್ಧಿ ಬಾ ಭಾವನೆನ ಹೇಳ್ತಾ ಇದ್ರು. ಇವತ್ತು ಒಬ್ಬ ಶಾಸಕರು ಮಾಡ ಮಾಡಾರ ಅಂತಂದ್ರೆ ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಕೊಡುಗೆ ಅದು. ಇವತ್ತು ಚಾಮರಾಜನಗರ ನಮ್ಮ ಪುಟ್ಟರಂಗ ಶೆಟ್ಟರು ಶಾಸಕರಾಗಾರ ಅಂತಂದ್ರೆ ಅದು ಶ್ರೀನಿವಾಸ್ ಪ್ರಸಾದ್ ಅವ್ರ ಕೊಡುಗೆ. ಯಾಕಂತಂದ್ರೆ ಒಬ್ಬ ಹಿಂದುಳಿದ ವರ್ಗದವನಿಗೆ ಟಿಕೆಟ್ ಕೊಡಕ್ಕೆ ಯಾರು ಮುಂದಕ್ಕೆ ಬರ್ತಿರ್ಲಿಲ್ಲ. ನಾವು ಕಣ್ಣಾರೆ ನೋಡದಂತ ಒಂದು.
ಇದೇ ಸಂದರ್ಭ ಕಲಾವಿದರಿಂದ ಕೆಲವು ಅಂಬೇಡ್ಕರ್ ಗೀತೆಗಳನ್ನ ಹಾಡಲಾಯಿತು. ಕಾರ್ಯಕ್ರಮದಲ್ಲಿ ಕುಂಬರಹಳ್ಳಿ ಸುಬ್ಬಣ್ಣ, ನಗರಸಭೆ ಆಯುಕ್ತ ವಿಜಯಕುಮಾರ್, ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕು ಅಧ್ಯಕ್ಷ ಕೆಂಪಣ್ಣ, ಪದ್ಮನಾಭರಾವ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಹಾದೇವಪ್ಪ, ದೇವಿರಮ್ಮನಹಳ್ಳಿ ಬಸವರಾಜು, ಮಂಡ್ಯ ಮಹಾದೇವು, ಶ್ರೀಕಂಠ, ಸುರೇಶ್, ಸಿದ್ದರಾಜು, ನಗರಸಭೆ ಮಾಜಿ ಸದಸ್ಯ ಮಹಾದೇವಸ್ವಾಮಿ, ಗಾಡಿ ರವಿ, ಅರುಣ್, ಜೈರಾಮು ಸೇರಿದಂತೆ ವಿ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿ ಬಳಗ ಮತ್ತು ದಸಂಸದ ಇತರೆ ಮುಖಂಡರು ಉಪಸ್ಥಿತರಿದ್ದರು.
ಬೆಳಗಿದಂತ ಘೋಷವೇ, ನೀರಿನಾಚೆ ಮೋಡದಾಚೆ ಮೊಳಗಿದಂತ ಘೋಷವೇ. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದಗಲಕ್ಕೂ ನಿಂತ ಹಾಡವೇ. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದಗಲಕ್ಕೂ ನಿಂತ ಹಾಡವೇ. ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೆ. ಕೋಟಿ ಕೋಟಿ ಕಪ್ಪು ಜನರ.